Sir, Bigg Boss ನೋಡ್ತಾ ಇದ್ದೀರಾ?
ಅದೊಂದು ಅದ್ಭುತ ಕಾರ್ಯಕ್ರಮ ಅದು. ನಮ್ಮ ಸುದೀಪ್ ನಡೆಸ್ಕೊಳ್ತಿರೋ ಕಾರ್ಯಕ್ರಮ ಅದು. ಎಸ್ಪೆಷಲಿ ನಾನು ಶನಿವಾರ ಮತ್ತು ಭಾನುವಾರ ಮಿಸ್ ಮಾಡಲ್ಲ. ಪ್ರತಿಭೆ ಇಲ್ಲದೆ ಇಲ್ಲದಿರುವ ಶ್ರೀಮಂತ ಬೇಕಾಗಿಲ್ಲ, ಪ್ರತಿಭೆ ಇರುವ ಬಡವ ಬೇಕು.
ಬೇಕಾಗಿಲ್ಲ. ಇವನು ಜೀವನದಲ್ಲಿ ಬಡವಾದ್ರೂ ಪ್ರತಿಭೆಯಲ್ಲಿ ಶ್ರೀಮಂತ.
ಶ್ರೀಮಂತ.
ಇವಾಗ ಆರು ಜನ ಇದ್ದಾರೆ ಸರ್, ಗೊತ್ತಾ ಸರ್ ಯಾರು ಅಂತ, ಯಾರ್ಯಾರಿದ್ದಾರೆ ಅಂತ?
ಹೌದು. ಆ ಹೆಸರು ಪಕ್ಕ ಕಷ್ಟ. ಹುಡುಗಿ ಮಂಗಳೂರಿನ ಹುಡುಗಿ ಒಂದಿತ್ತು, ಗಿಲ್ಲಿ, ಅಶ್ವಿನಿ ಗೌಡ, ಆಮೇಲೆ ಕಾವು ಕಾವು
ರಕ್ಷಿತಾ, ಗಿಲ್ಲಿ, ಅಶ್ವಿನಿ ಗೌಡ, ಕಾವು ಕಾವು ಮ್ಯೂಟೆಂಟ್ ರಘು, ರಘು ರಘು ಧನುಷ್.
ಹಾಂ ರಘು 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 ಧನುಷ್. ರಘು ನಂಗೆ ಇಷ್ಟ ತುಂಬ.
ಸೀಸನ್ ಟ್ವೆಲ್ಗೆ ಬಂದ್ರೆ ಸೀಸನ್ ಟ್ವೆಲ್ ಅಲ್ಲಿ ನಿಮ್ಗೆ ಯಾರು ಇಷ್ಟ ಸರ್?
ಸಂಶಯನೇ ಬೇಡ, ಗಿಲ್ಲಿನೇ ಗೆದ್ದರೂ ಗೆಲ್ಬೋದು. ಆಮೇಲೆ ವೋಟಿಂಗ್ ವೋಟಿಂಗ್ ಏನೋ ಒಂದು ಬರೋದು ಕಮ್ಮಿ ಏನಲ್ಲ.
ಹ್ಮ್ ಹೌದು ಸರ್, ಕೋಟಿ ಕೋಟಿ ಬರ್ತದೆ ಟ್ಯಾಟೋ ಎಲ್ಲ ಹಾಕೊಂಡು ಈ ಎಲ್ಲ ಐದು ಕಂಟೆಸ್ಟ್ಗಳು ಸೇರಿ ಬಂದಿರೋ ಓಟುಕ್ಕಿಂತನೂ ಅವ್ರದ್ದು ಇನ್ನೂ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಜಾಸ್ತಿ ಇರುತ್ತೆ ಸರ್.
ಅದೇನು ಈ ತೋಳ್ನಲ್ಲಿ ಅವರ ಟ್ಯಾಟ ಟ್ಯಾಟ ಹಾಂ ಅದು ಇನ್ನು ಬೇಡ. ಹೌದು ಹೌದು, ಜಾಸ್ತಿ.
ಸರ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ
ಖಂಡಿತ ನೋಡ್ತೀನಿ. ನೋಡೋದಂದ್ರೆ ಹ್ಞೂ
ಸರ್? ಬೇಜಾರು ಮಾಡ್ಕೊಬಿಡಿ ಸರ್, ಯಾಕಂದ್ರೆ ನಿಮ್ಮನ್ನ ಬಿಗ್ ಬಾಸ್ ಬಗ್ಗೆ ಕೇಳ್ತಾ ಇದ್ದೀನಿ ಅಂತ ಬೇಜಾರು ಏನಿಲ್ಲ ತಾನೆ ಸರ್?
ಏನಿಲ್ಲ ಏನಿಲ್ಲ ಇಲ್ಲ.
ಓಕೆ, ಸೊ ಹ್ಮ್
ಅದೊಂದು ಅದ್ಭುತ ಕಾರ್ಯಕ್ರಮ ಅದು. ನಮ್ಮ ಸುದೀಪ್ ನಡೆಸ್ಕೊಳ್ತಿರೋ ಕಾರ್ಯಕ್ರಮ ಅದು.
ಹ್ಮ್
ಎಸ್ಪೆಷಲಿ ನಾನು ಶನಿವಾರ ಮತ್ತು ಭಾನುವಾರ ಮಿಸ್ ಮಾಡಲ್ಲ ಸುದೀಪ್ಗಾಗಿ.
ಸುದೀಪ್ ಸರ್ಗೋಸ್ಕರ. ಎಸ್, ಹಾ
ಉಳಿದಿದ್ದು ಮಧ್ಯದಲ್ಲಿ ಊಟ ಮಾಡುವಾಗ ನೋಡೋದು, ಮನೇಲಿ ನೋಡ್ತಾರಲ್ಲ, ಸೊ ಹಾಗೆ ಪಾಸ್ ಇದಾಗ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಕೆಲವೊಂದು ನೋಡ್ಲಿಕ್ಕೆ ಕಷ್ಟ ಆಗುತ್ತೆ, ಕಿರ್ಚಾಟ ಜಗಳ ಇದೆಲ್ಲ.
ಹ್ಮ್ ಜಗಳ ಅದು. ಹ್ಮ್ ಇವಾಗ ನೀವು ಹೇಳಿದ್ರಲ್ಲ ಕಷ್ಟ ಆಗತ್ತೆ ನೋಡಕ್ಕೆ ಅಂತ, ನಿಮ್ಗೆ ಯಾವತ್ತಾದ್ರೂ ಆಫರ್ ಬಂದಿತ್ತ ಸರ್ ಬಿಗ್ ಬಾಸ್ ಇಂದ?
ಹ್ಞೂ ಇಲ್ಲ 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 ಇಲ್ಲ, ಅವರ ಅದೃಷ್ಟ ಬಂದಿರ್ತದೆ, ಇನ್ನೊಂದು ಜಗಳ.
ಬಂದಿಲ್ಲ ಆಫರ್ ಬಂದಿಲ್ಲ. ಓಕೆ, ಅವ್ರ ಅದೃಷ್ಟ. ಇವಾಗ ಓಕೆ, ನೀವು ನಿಮಗೆ ಬಂದಿರ್ಲಿಲ್ಲ, ಓಕೆ ಸರ್. ಇನ್ ಕೇಸ್ ನಾನು ಹೇಳೋದು, ನೀವು ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ ಸರ್, ಈ ಸೀಸನ್ ಅಲ್ಲೇ ಬಿಗ್ ಬಾಸ್ ಒಳಗಿದ್ರಿ ಅನ್ಕೊಳ್ಳಿ ಸರ್.
ಹಾಂ ಇಲ್ಲ, ಅದಕ್ಕಿಂತ ನಾನು ಹೋಗ್ಲಿಕ್ಕೆ ಇಷ್ಟಪಟ್ಟ ಒಂದು ಸಂದರ್ಭ ಇತ್ತು.
ಹಾ ಓಕೆ, ನಾ ಅರ್ಥ ಆಯ್ತು ನನಗೆ ಅವಾಗ.
ಅದು ರವಿ ಬೆಳಗೆರೆ.
ಹಾ, ಅದು ಇನ್ನೊಂದು ಲೋಕನ ಸೃಷ್ಟಿ ಆಗಿರೋದು ಅವಾಗ ಬಿಗ್ ಬಾಸ್ ಅಲ್ಲಿ.
ರವಿ ಬೆಳಗೆರೆ ಖುದ್ದು ಹೇಳಿದ್ದು, ಗಣೇಶ್ ನಾನು ಅಂತ ಹೇಳಿದ್ರು.
ಹಾ, ಬಟ್ ಅವ್ರದ್ದು ಅಂತೂ ತುಂಬಾ ಚೆನ್ನಾಗಿತ್ತು, ಕ್ಲಾಸ್ ಆಗಿತ್ತು ಸರ್, ಒಂದೊಂದು ಮಾತು.
ಕ್ಲಾಸ್ ಕ್ಲಾಸಿಕ್. ಸೊ ಅಂದರೆ ಅವ್ರ ಜೊತೆನೆ ಕಂಟಿನ್ಯೂಸ್ ಆಗಿ ವಾರಗಟ್ಟಲೆ ಇರುವುದು ಅಂತಲ್ಲ, ಒಂದು ದಿವಸ ಸ್ಯಾಂಪಲ್, ಹಾಂ ಸ್ಯಾಂಪಲ್ ಒಂದೇ ಒಂದು ದಿವಸ.
ಹೌದು, ಸ್ಯಾಂಪಲ್. ಹೌದು, ಬಹುಶಃ ಅವರು ಲಾಸ್ಟ್ ತನಕ ಅಲ್ಲೇ ಉಳ್ಕೊಳಕ್ ಮನಸ್ಸು ಮಾಡಿದ್ದಿದ್ರೆ ಫ್ರೆಂಡ್ಸು ಫ್ಯಾಮಿಲಿ ಬರ್ಬೇಕಿದ್ರೆ ನಿಮ್ಮನ್ನ ಒಂದ್ ದಿವಸ ಕರೆದಿದ್ರು ಕರಿತಿದ್ರು ಅನ್ಸುತ್ತೆ.
ಹಾಂ ಹಾಂ ಓ ಖಂಡಿತ ಖಂಡಿತ ಖಂಡಿತ. ಅದು ಆರೋಗ್ಯ ಕೈ ಕೊಟ್ಟು ಕೈ ಕೊಟ್ಟು ಸಮಸ್ಯೆ ಆಯಿತು.
ಸಮಸ್ಯೆ, ಹೌದು ಹೌದು. ಬಟ್ ಅಲ್ಲಿಂದ ಅವ್ರದ್ದೊಂದು ಇನ್ನೊಂದು ಮುಖನೇ ಜನರಿಗೆ ಪರಿಚಯ ಆಯ್ತು ಅನ್ಸುತ್ತೆ ಸರ್.
ಎಲ್ಲಿ ಏನು ಆಡು ಮುಟ್ಟ ಸ್ವಲ್ಪ ಅದೆಲ್ಲ ತುಂಬ ಕ್ಲೀಶೆ ಗಾದೆ ಆಗಿಬಿಡ್ತದೆ.
ಹ್ಮ್ ಹ್ಮ್
ಅದು ವಿಪರೀತ ಮನುಷ್ಯ. ಅದು ನನಗೆ ಗೊತ್ತಾಗ ಅವನಿಗೆ ಪ ಒಂದು ಪದಗಳಲ್ಲಿ ಒಂದು ವಾಕ್ಯದಲ್ಲಿ ಹಿಡಿದಿಡುವಂಥ ವ್ಯಕ್ತಿತ್ವ ಅಲ್ಲ ಅದು.
ಹ್ಮ್
ನಾನು ಕಂಡ ಹಾಗೆ ನಾನು ಕಂಡ ಹಾಗೆ ಯಾರೂ ಅದು ರವಿಯನ್ನು ಜಡ್ಜ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸೀಸನ್ ಟ್ವೆಲ್ಗೆ ಬಂದ್ರೆ ಸೀಸನ್ ಟ್ವೆಲ್ ಅಲ್ಲಿ ನಿಮ್ಗೆ ಯಾರು ಇಷ್ಟ ಸರ್?
ಈಗ ಸಂಶಯನೇ ಬೇಡ, ಗಿಲ್ಲಿನೇ.
ಹೌದಾ?
ಗಿಲ್ಲಿ ಆತನ ಹೆಸರು ನನಗೆ ಗೊತ್ತಿಲ್ಲ. ಇದು ಗಿಲ್ಲಿಯಾ? ಎಂತ ಗಿಲ್ಲಿ?
ಹ್ಮ್ ಹ್ಮ್ ಹ್ಮ್
ನಾವು ಗಿಲ್ಲು ಗಿಂಡುದು ಅಂತ ಹೇಳ್ತೀವಲ್ಲ, ಎಂತ ಹೆಸರು ಇದು ಗಿಲ್ಲಿ ಅಂತ ಹಾಗೆ ಯೋಚನೆ ಮಾಡಿದ್ದೆ.
ಹ್ಮ್ ಹಾಂ
ಈಗ ನೋಡಿದರೆ ಕರ್ನಾಟಕ ಅಲ್ಲ, ಎಲ್ಲೆ ಎಲ್ಲೆಲ್ಲ ಹೋಗ್ಬಿಟ್ಟಿದೆ ಆ ಹೆಸರು.
ಎಲ್ಲಿ ನೋಡಿದ್ರು ಅಲ್ವಾ?
ಗೊತ್ತಿಲ್ಲ. ಏ ನಾಳೆ ಇವತ್ತು ಇವತ್ತು ಶನಿವಾರ ಅಲ್ವಾ, ಭಾನುವಾರ ರಿಸಲ್ಟ್ ಗೊತ್ತಾಗೋದು.
ಹೌದು, ರಿಸಲ್ಟ್ ಹೌದು. ಹ್ಮ್
ಯಾರು ಏನಾಗ್ತದೆ ಅಂತ ಗೊತ್ತಿಲ್ಲ.
ಹ್ಮ್
ಒಂದು ಒಳಗಿನ ಫೈಟ್ ನಡೀತಾ ಇರ್ತದೆ.
ಬಟ್ ನಿಮ್ಮ ಪ್ರಕಾರ ಗಿಲ್ಲಿ ಗೆಲ್ಬೇಕಾ ಸರ್?
ಗಿಲ್ಲಿ ಗೆಲ್ಲಬೇಕು, ಗೆಲ್ಲಬೇಕು.
ಹೌದಾ?
ಒಂದು ಒಂದು ಪ್ರತಿಭೆ, ಮತ್ತು ಅದು ಬಡತನದ ಪ್ರತಿಭೆ.
ಹ್ಮ್ ಹ್ಮ್
ಪ್ರತಿಭೆಯಲ್ಲಿ ಬಡತನ ಅಲ್ಲ.
ಹ್ಮ್
ಇವನು ನಮ್ಮ ರಾಜ್ ಬಿ ಶೆಟ್ಟಿ ಭಾರಿ ಚೆನ್ನಾಗಿ ಮಾತಾಡಿದ್ದಾನೆ ಮೊನ್ನೆ.
ಹೌದೌದು,
ಅವರು ಇಬ್ಬರು ಶಿವಣ್ಣ ಮತ್ತು ಉಪೇಂದ್ರ ಮಂತ್ರಮುಗ್ಧವಾಗಿ ಕೇಳ್ತಾ ಇದ್ರು ಅಲ್ಲಿ ಕೂತು ಮಾತಾಡ್ತಾ ಇರುವಾಗ. ನನಗೆ ರೋಮಾಂಚನ ಆಗೋಯ್ತು, ಶ್ಯೇ ಇಷ್ಟು ಚಂದ ಮಾತಾಡ್ತಾರೆ ನಮ್ಮ ರಾಜ್ ಬಿ ಶೆಟ್ಟಿ ಅಂತೇಳಿ. ಆತ ಮಾತಾಡಿದ್ದು, ಪ್ರತಿಭೆ ಇಲ್ಲದೆ ಇಲ್ಲದಿರುವ ಶ್ರೀಮಂತ ಬೇಕಾಗಿಲ್ಲ, ಪ್ರತಿಭೆ ಇರುವ ಬಡವ ಬೇಕು ಅಂತೇಳಿ.
ಬೇಕಾಗಿಲ್ಲ. ಇವನು ಜೀವನದಲ್ಲಿ ಬಡವಾದರೂ ಪ್ರತಿಭೆಯಲ್ಲಿ ಶ್ರೀಮಂತ.
ಶ್ರೀಮಂತ ಶ್ರೀಮಂತ ಅವ ಸೈಲೆಂಟ್ ಆಗಿದ್ರು ಅಲ್ಲೇನೋ ಹೇಳ್ತಾ ಇರ್ತಾನೆ ಅವನು.
ಹೌದು.
ನಾವು ನಾವು ಎಕ್ಸ್ಪ್ರೆಸ್ ನಮ್ಗೆ ನಮ್ಗೆ ಗೊತ್ತಾಗುತ್ತೆ. ಗಿಲ್ಲಿ
ನೋ ನೋಡೋರಿಗೆ ಎದುರಿಸೋರಿಗೆ ಇರಿಟೇಷನ್ ಅನ್ಸಿದ್ರು ಒಂದು ಸೆಕೆಂಡ್ ಬಿಟ್ಕೊಡಲ್ಲ ಸರ್.
ಹಾಂ ಹೌದು, ಬಿಟ್ಬಿಟ್ಟು ಇಲ್ಲ, ಹೌದು ಹೌದು, ಎಸ್ ಎಸ್ ಎಸ್,
ಏನೋ ಒಂದು ಡೈಲಾಗ್ ಹೊಡಿತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ, ಏನೋ ಒಂದು ಹೇಳ್ತಾನೆ ಇರ್ತಾರೆ. ಅಂದ್ರೆ ಈ ಫಾರ್ಮೆಟ್ ಹಂಗಿದೆ ಸರ್. ನೀವು ಏನ್ ತುಂಬಾ ಜನ ಹೇಳ್ತಾರೆ ಸರ್ ಫುಟೇಜ್ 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 ಅಂತ.
ಹೌದು ಹೌದು,
ನೀವು ಮಾತಾಡದೆ ಸುಮ್ಮನೆ ಕೂತ್ಕೊಂಡ್ರೆ ಎಲ್ಲಿ ಸಿಗುತ್ತೆ ಸರ್ ಫುಟೇಜ್?
ಎಲ್ಲಿ ಎಲ್ಲಿ
ಆಮೇಲೆ ಇಡೀ ಸೀಸನ್ ಅಲ್ಲಿ ಏನ್ ಗೊತ್ತಾ, ಒನ್ ವರ್ಸಸ್ ಆಲ್ ಇದ್ದಂಗಿತ್ತು.
ಹ್ಞೂ, ಹೌದು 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 ಹೌದು
ಗಿಲ್ಲಿ ಒಬ್ಬನೇ, ಮಿಕ್ಕಿರೋ ಇಪ್ಪತ್ಮೂರು ಜನ ಇಪ್ಪತ್ತೆರಡು ಇಪ್ಪತ್ಮೂರು ಜನ ಹೋದ್ರು ಅವರು ಒಂದು ಕಡೆ ಆದ್ರೆ ಗಿಲ್ಲಿ ಒಬ್ಬನೇ.
ಹೌದು ಹೌದು, ಇಲ್ಲ ಬ
Eighty percent Gilli, twenty percent others.
ಹೌದು, ಅದು ಟ್ವೆಲ್ ಎಸ್.
Bigg Boss twelve ಅಲ್ಲಿ ಅದೇ.
ಸುದೀಪ್ ಮಾಡಲ್ಲ ಅಂತೇಳಿ ಹೇಳಿದ ಕಾರ್ಯಕ್ರಮ ಇದು ಅಲ್ವಾ, ಅದು ಬಿಟ್ಬಿಡ್ತೇನೆ ಅಂತೇಳಿ.
ಹಾ ಹೌದು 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 ಹೌದು.
ಆಮೇಲೆ ಕೆಲವು ಕಂಡೀಷನ್ಸ್ ಅದು ಇದು ನನ್ನ ನನಗೆ ಸಂಬಂಧಪಟ್ಟು ಏನಿದೆ ಅದೆಲ್ಲ ಹೇಳಿದ ಮೇಲೆ ಎಲ್ಲ ಕನ್ವಿನ್ಸ್ ಆಗಿ ನೀನು ಹೇಳಿದ ಏನು ಹೇಳ್ತೀಯ ಅದು ಅಂತ ಚಾನಲ್ ಒಂದು ಕಾಂಪ್ರಮೈಸಿಗೆ ಬಂದು ಅದು ಕಾರ್ಯಕ್ರಮ ನಡೆಸ್ಕೊಡ್ತು.
ಹ್ಮ್ ಹೌದು. ಹ್ಮ್
ಬಟ್ ಪ್ರಾಮಾಣಿಕವಾಗಿ ನಡೆಸ್ಕೊಡ್ತಾ ಇದ್ದಾರೆ ಸುದೀಪ್, ಪೂರ್ತಿ ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ.
ಹೌದು. ಹ್ಮ್
ಪ್ರತಿ ಫ್ರೇಮಿನ ಇಂಚಿಂಚು ಇಂಚಿಂಚಲ್ಲ ಶನ್ ಸೆಂಟಿಮೀಟ್ರ್ ಕೂಡ ನೋಡ್ತಾರೆ ಮನುಷ್ಯ.
ನೋಡಿದ ಹೌದು.
ಅಬ್ಬ ನಮಗೆ ನಾವು ಹೀಗೆ ನೋಡುವಾಗ ಏ ಇದೇನಪ್ಪ ಹಿಂಗೆ, ಬಟ್ ಆ ಥರ ನೋಡಲೇಬೇಕು. ಪ್ರೊಫ್ ಪ್ರೊಫೆಷ ಒಂಥರ ಪ್ರೊಫೆಷನ್ ಆಗಿ ತೊಗೊಂಡಿದ್ದೆ ಅದು, ಕಮಿಟ್ಮೆಂಟ್.
ಹ್ಮ್
ಕೆಲವು ಇನ್ಸಿಡೆಂಟ್ಗಳನ್ನ ನಾವು ನಾವು ನೋಡಿರ್ತೀವಿ, ನಮ್ಗೆ ಗೊತ್ತಿರಲ್ಲ ಅದು ಅಲ್ಲಿ ಏನೋ ತೊಂದರೆ ಆಗಿದೆ ಅಂತ. ಅದನ್ನು ಗುರುತಿಸ್ಕೊಂಡು ಅವ್ರ ಹತ್ರ ಹೇಳ್ತಾರೆ, ಕ್ಷಮೆ ಕೇಳಿಸ್ತಾರೆ,
ಇದು ಚೇಂಜ್ ಮಾಡೋ ಟ್ರೈ ಮಾಡ್ತಾರೆ ಸರ್.
ಚೇಂಜ್ ಮಾಡ್ತಾರೆ.
ಬಿಗ್ ಬಾಸ್ ಅಂದ್ರೆ ಹೆಂಗಿತ್ತು, ಒಂಥರ ರಿಹ್ಯಾಬ್ ಸೆಂಟರ್ ತರ ಇತ್ತು.
ಅಂದ್ರೆ ಒಂದು ಹೆಚ್ಚಿನ ಕೆಲ ವರ್ಷಗಳ ಹಿಂದೆ ತನಕ ರಿಹ್ಯಾಬ್ ಸೆಂಟರ್ ತನಕ ಇತ್ತು. ಬಟ್ ಇವಾಗ ಇವಾಗ ಫಾರ್ಮ್ಯಾಟು ಸ್ವಲ್ಪ ಚೇಂಜ್ ಆಗಿದೆ, ಆಮೇಲೆ ಕಂಟೆಂಟ್ ಬೇಸ್ಡ್ ಆಗೋಗಿದೆ.
ಹೌದು.
ಸೊ ಯಾರು ಕಂಟೆಂಟ್ ಕೊಡ್ತಾರೆ, ಯಾರು ಇದು ಅವರೇ ಮುಂದೆ ಬರ್ತಾರೆ.
ಹೌದು
ಸೊ ನೀವು ಅಲ್ಲಿ ಹೋಗ್ಬಿಟ್ಟು ಚೇಂಜ್ ಆಗಿ ನನ್ನ ನಾನು ಹಿಂಗೆ ಚೇಂಜ್ ಆಗ್ತೀನಿ, ಕೋಪ ಇದ್ದೆ ಕೋಪ ಕಮ್ಮಿ, ರಿಹ್ಯಾಬ್ ಸೆಂಟರ್ ಅಲ್ಲ ಅದು.
ಹೌದು
So end of the day ಇದು ನಡೆಯೋದೇ ಶೋ ಕಂಟೆಂಟ್ ಮೇಲೆ.
ಹೌದು
ಸೊ ಇವಾಗ ಆರು ಜನ ಇದ್ದಾರೆ ಸರ್, ಗೊತ್ತಾ ಸರ್ ಆರು ಜನ ಯಾರ್ಯಾರು ಇದ್ದಾರೆ ಅಂತ?
ಹ್ಞೂ ಹೌದು. ಆ ಹೆಸರು ಪಕ್ಕ ಕಷ್ಟ. ಹುಡುಗಿ ಮಂಗಳೂರಿನ ಹುಡುಗಿ ಒಂದಿಷ್ಟ ಅಕ್ಷಿತ, ಗಿಲ್ಲಿ ಗಿಲ್ಲಿ ಅಶ್ವಿನಿ ಗೌಡ, ಆಮೇಲೆ ಟಿ ವಿ ಸೀರಿಯಲ್ನಲ್ಲಿ ಮಾಡ್ತಾ ಇದ್ದ ಹುಡುಗ ಆ ಕಾವ್ಯ, ಕಾವು ಕಾವು
ರಕ್ಷಿತಾ, ರಸಗುಲ್ಲ ರಕ್ಷಿತಾ, ಹ್ಮ್ ಗಿಲ್ಲಿ, ಅಶ್ವಿನಿ ಗೌಡ, ಕಾವ್ಯ, ಕಾವ್ಯ, ಕಾವು ಕಾವು, ಮ್ಯೂಟೆಂಟ್ ರಘು, ರಘು ರಘು, ಧನುಷ್.
ಹಾಂ ರಘು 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 ಧನುಷ್. ರಘು ನನಗೆ ಇಷ್ಟ ತುಂಬ.
ಓಕೆ, ಹ್ಮ್ ಗೆಲ್ತಾನೆ, ಅದಲ್ಲ ಅದಲ್ಲ.
ಅಂದರೆ ಗೆಲ್ತಾನೆ ಆ ಇದರಲ್ಲ, ಡೀಸೆನ್ಸಿ ಇದೆಯಲ್ಲ, ಅವ ಅದು ಕಾಪಾಡ್ಕೊಂಡು ಬಂದ ಥ್ರೂಔಟ್.
ಹಾ ಹೌದೌದು. ಆ ಬೃಹತ್ತಾಕಾರದ ದೇಹಕ್ಕೆ
ಯಾ ಬ ಪುಟ್ಟ ಲಿಲ್ಲಿ ಪುಟ್ಟಗಳು ಕಾಣ್ತಾರೆ ಆ ಹುಡುಗಿ ಶೆಟ್ಟಿ, ರಕ್ಷಿತ್ ಶೆಟ್ಟಿ ಏನು ಹಿಂಗೆ ನೋಡಿ ಮಾತಾಡ್ತಾರೆ ಅಂತ ಬೃಹದಾಕಾರ.
ರಿಷಿ ಇದು ರಕ್ಷಿತಾ ಎಲ್ಲ ಬರೇ ಇಲ್ಲಿ ಸೊಂಟ ತನಕರು ಬರ. ಹೌದೌದು ಹೌದು
ತುಂಬ ಕಷ್ಟದಿಂದ ಬಂದು ತುಂಬ ಅಂದರೆ ಮೆರೆದವನು, ಲೈಫಲ್ಲಿ ಮೆರೆದವನು, ಪಾತಾಳಕ್ಕೆ ಇಳಿದ್ಬಿಡ್ತದೆ ಈ ಜೀವನ.
ಹೌದೌದು ಹೌದು.
ಈಗ ಇದು ನನಗೆ ಮತ್ತೆ ಏರು ಮುಖವಾಗಿ ನನ್ನ ಜೀವನ.
ಕಾಂತಾರದಲ್ಲೂ ಮಾಡಿದ್ದಾರೆ ಸರ್, ಆಕ್ಟಿಂಗ್.
ಆ ಆ
ಕಾಂತಾರದಲ್ಲೂ ಆಕ್ಟಿಂಗ್ ಮಾಡಿದ್ದಾರೆ, ಕಾಂತಾರದಲ್ಲೂ ಮಾಡಿದ್ದಾರೆ. ಅದಾದ್ಮೇಲೆ ಇದಕ್ಕೆ ಮುಂಚೆ ಒಂದು ಕಲರ್ಸ್ ಅಲ್ಲೂ ಒಂದು ಶೋ ಗೆದ್ಕೊಂಡು ಹೋದ್ರು, ಕ್ವಾಟ್ಲೆ ಕಿಚನ್.
ಹೌದು ಬಂದರು ಅಲ್ಲ, ಹೊರಗೆ ಬಂದ ಮೇಲೇನು ಬೇರೆ ರೀತಿಯ ಇದು ಸಿಗ್ಬೋದು ಅದು ನನಗೆ.
ಬ್ಯುಸಿ ಆಗಿರ್ತಾರೆ. ಹೌದು. ಸೊ ಈ ಆರು ಜನರಲ್ಲಿ ಟಾಪ್ ತ್ರೀ ಯಾರು ಇರ್ತಾರೆ ಸರ್?
ಗಿಲ್ಲಿ, ಅಶ್ವಿನಿ ಗೌಡ, ಮತ್ತು ಅವಳು ಅವಳು ಮಂಗಳೂರು ಹುಡುಗಿ, ಹಾಂ
ಹ್ಮ್ ಹ್ಮ್ Rakshita. Top two?
Gilli, ಇವಳು ಅಶ್ವಿನಿ Gowda.
Okay. Sudeep ಅವರು ಯಾರು ಕೈ ಎತ್ತಾರೆ ಸರ್?
ನಾನು ಕೈ ಎತ್ತಿದ್ರೆ ಗಿಲ್ಲಿ.
ನಿನ್ನೆ ಶಿವನ್ನ ಟೇಬಲ್ ಕುಟ್ಕೊಂಡು ಹೇಳ್ತಾ ಇದ್ರಂತೆ, ಗೆಲ್ಲೋದು ಗಿಲ್ಲಿನಂತ ಶಿವನ್ನ.
ಯಾರು? ಆ ಅದು ಎಂಥ ಒಂದು ಬಾಂಡಿಂಗ್ ಅದು.
ಸೊ ಹ್ಮ್ ಹ್ಮ್
ಏನಂದರೆ, ಯಾವುದೋ ಒಂದು ಸಮಾರಂಭದಲ್ಲಿ ಇಬ್ಬರು ಭೇಟಿ ಆಯಿತು.
ಹ್ಮ್
ಭೇಟಿ ಆದಾಗ ನಾನು ನಿನ್ನ ಅಭಿಮಾನಿ ಅಂತೇಳಿ ಹೇಳ್ಬಿಟ್ಟು ಶಿವಣ್ಣ, ಶಿವಣ್ಣ ಅಭಿಮಾನಿ ಅಂತೇಳಿ ಹೇಳ್ಬೇಕಿದ್ರೆ ನಾ ಅದು ಪೂರ್ವಜನ್ಮದ ಪುಣ್ಯ ಅದು ಅಂತೇಳಿ ಇವನಿಗೆ ಖುಷಿ ಆದ್ದು ಗಿಲ್ಲಿಗೆ.
ಹ್ಮ್ ಯಾರಿಗೆ? ಗಿಲ್ಲಿಗೆ. ಹ್ಮ್
ಯಾರು ಏನೂ ಅಲ್ಲ ಆತ ಅಲ್ವಾ, ಅಂಥವನ್ನ ನಿನ್ನ ಅಭಿಮಾನಿ ಅಂತೇಳಿ ಹೇಳ್ಬೇಕಿದ್ರೆ ಅದು ನನ್ನ ಪ್ರತಿಭೆಯನ್ನು ಗುರುತಿಸಿಕೊಂಡು ಹೇಳಿದ್ದು ಅಂತ ಗಿಲ್ಲಿಯ ಇದು.
ಹ್ಮ್
ಅದರಲ್ಲಿ ಇಡೀ ಯಾವ ಒಂದು ನೂರಾರು ಅವಾರ್ಡ್ ಒಟ್ಟಿಗೆ ಬಂದಾಗ ಆಯಿತು ಅಂತ ಗಿಲ್ಲಿ ಗಿಲ್ಲಿ ಮಾತದು.
ಹೌದು. ಹ್ಮ್
ಸೊ ಅದನ್ನು ಬೇಸ್ ಮಾಡಿ ಅಂತಲ್ಲ, ಶಿವಣ್ಣ ಹೀಗೆ ಯಾರು ಮನೆ ಮಂದಿ ಎಲ್ಲ ಲೈಕ್ ಮಾಡಿದ್ದೆ ಆ ಹುಡುಗನನ್ನು ಅಲ್ವಾ.
ಹೌದೌದು. ಹ್ಮ್
ಆಗಿರೋದ್ರಿಂದ ಗೆದ್ದರೂ ಗೆಲ್ಬೋದು, ಹೇಳಲಿಕ್ಕಾಗಲ್ಲ. ಆಮೇಲೆ ವೋಟಿಂಗ್ ವೋಟಿಂಗ್ ಏನೋ ಒಂದು ಬರೋದು ಕಮ್ಮಿ ಏನಲ್ಲ.
ಹ್ಮ್ ಹೌದು ಸರ್, ಕೋಟಿ ಕೋಟಿ ಬರ್ತಾರಂತೆ.
ಅದೇನು ಈ ತೋಳ್ನಲ್ಲಿ ಅವನ ಟ್ಯಾಟ ಟ್ಯಾಟ
ಟ್ಯಾಟೋ ಎಲ್ಲ ಹಾಕೊಂಡು ಹೋಗಿದ್ದಾರೆ. ಅಂದ್ರೆ ಈ ಎಲ್ಲ ಐದು ಕಂಟೆಸ್ಟ್ಗಳು ಸೇರಿ ಬಂದಿರೋ ಓಟುಕ್ಕಿಂತನೂ ಅವ್ರದ್ದು ಇನ್ನೂ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಜಾಸ್ತಿ ಇರುತ್ತೆ ಸರ್ ಓಟ್.
ಹಾಂ ಅದು ಹೌದು ಹೌದು ಜಾಸ್ತಿ ಅದು ವರ್ಕೌಟ್ ಆಗುತ್ತೆ, ಆಗಲಿ ಹಂಡ್ರೆಡ್ ಪರ್ಸೆಂಟ್.
ಸೊ ಆದ ಪ್ರಕಾರ ನಿಮ್ಮ ಓಟು ಗಿಲ್ಲಿಗೆ ಅಲ್ವಾ?
ಹಾಂ, ಓಟು ಹಾಕು ಹಾಕೋದು ಅಂತ ಆದರೆ ಗಿಲ್ಲಿಗೆ.
ಹ್ಮ್ Okay sir, thank you.
S.